ಯಂತ್ರ ದೊರಕಿತು ಎನಗೆ ಯಂತ್ರ ದೊರಕಿತು, ಯಂತ್ರ ದೊರಕಿತು ಎನಗೆ ಯಂತ್ರ ದೊರಕಿತು. ಯಂತ್ರವಾಹಕ ನಾರಾಯಣನ ಅಂತರಂಗದಿ ಭಜಿಸುವಂಥ ಯಂತ್ರ ದೊರಕಿತು ಎನಗೆ ಯಂತ್ರ ದೊರಕಿತು. ಯಂತ್ರವಾಹಕ ನಾರಾಯಣನ ಅಂತರಂಗದಿ ನೆನೆಯುವಂಥ ಯಂತ್ರ ದೊರಕಿತು ಎನಗೆ ಯಂತ್ರ ದೊರಕಿತು. ಆಸೆಯಿಂದ ಮುಳುಗೋದಲ್ಲ, ಕ್ಲೇಶಬಟ್ಟು ತಿರುಗೋದಲ್ಲ, ಆಸೆಯಿಂದ ಮುಳುಗೋದಲ್ಲ, ಕ್ಲೇಶಬಟ್ಟು ತಿರುಗೋದಲ್ಲ, ವಾಸುದೇವ ಕೃಷ್ಣನೆಂಬೋ ಶಾಶ್ವತವಾದ ದಿವ್ಯನಾಮ ಯಂತ್ರ ದೊರಕಿತು ಎನಗೆ ಯಂತ್ರ ದೊರಕಿತು. ಹಾಸಬಹುದು ಹೊದೆಯಬಹುದು ಸೂಸಿ ಒಡಲ ತುಂಬಬಹುದು, ಹಾಸಬಹುದು ಹೊದೆಯಬಹುದು ಸೂಸಿ ಒಡಲ ತುಂಬಬಹುದು, ದಾಸರನ್ನು ಬಿಡದೆ ಪೊರೆವ ಶ್ರೀಶನೆಂಬ ದಿವ್ಯನಾಮ ಯಂತ್ರ ದೊರಕಿತು ಎನಗೆ ಯಂತ್ರ ದೊರಕಿತು. ಒಂದು ಬಾರಿ ಸ್ಮರಿಸಿದರೆ ಒಂದು ಕೋಟಿ ಯಜ್ಞ ಫಲವು, ಒಂದು ಬಾರಿ ಸ್ಮರಿಸಿದರೆ ಒಂದು ಕೋಟಿ ಯಜ್ಞ ಫಲವು, ಇಂದಿರೇಶ ಪುರಂದರ ವಿಠಲ ಎಂಬ ದಿವ್ಯನಾಮ, ಇಂದಿರೇಶ ಪುರಂದರ ವಿಠಲ ಎಂಬ ದಿವ್ಯನಾಮ ಯಂತ್ರ ದೊರಕಿತು ಎನಗೆ ಯಂತ್ರ ದೊರಕಿತು. ಯಂತ್ರವಾಹಕ ನಾರಾಯಣನ ಅಂತರಂಗದಿ ನೆನೆಯುವಂಥ ಯಂತ್ರ ದೊರಕಿತು ಎನಗೆ ಯಂತ್ರ ದೊರಕಿತು, ಎನಗೆ ಯಂತ್ರ ದೊರಕಿತು, ಎನಗೆ ಯಂತ್ರ ದೊರಕಿತು.